ಪ್ರೀತಿಯೇ ಪ್ರೀತಿಸು, ಹೃದಯವೇ ನನ್ನ ಪ್ರೀತಿಸು.
ಆ, ಆ, ಖುಷಿಯಲ್ಲಿ ತೇಲುತ್ತಿರುವಾಗ ನಮ್ಮ ಈ ಪ್ರೀತಿಯು.
ಎಷ್ಟಾರ ಚಂದ ಐತಿ ವಾತಾವರಣ. ಬೆಳಕು ಹಾಕೊಡ್ತ ಅಂದ್ರ ನಮ್ಮ ಊರಾಗ ನಾ ಇಷ್ಟು ಜಲ್ದಿ ವಾತಾವರಣ ಅಂತ ನೋಡಿರ್ಕಿಲ್ಲ. ಬರೀ ಇಲ್ಲ ನಿಮ್ಮ ಮನ್ಯಾಗ ಇರ್ತೀನಿ, ಇಲ್ಲ ನಮ್ಮ ಮನ್ಯಾಗ ಇರ್ತೀನಿ. ಇಲ್ಲಿ ವಾತಾವರಣ ನೋಡಾಕ ನಂಗಾರ ಭಾಳ ಖುಷಿ ಆತ್ ನೋಡ್ ರಾಜಿ. ಎಷ್ಟು ಚಂದ ಐತಿ, ಪ್ರಶಾಂತವಾಗಿರುವಂಥ ಜಾಗ. ಜಾಗದಾಗ ನೀನು, ಅದ್ರ ಜೊತೆಗೆ ಈ ನೀರು ಎಲ್ಲ ಸೇರಿ ಇನ್ನೂ ನಿನ್ನ ಮ್ಯಾಲ ಪ್ರೀತಿ ಜಾಸ್ತಿ ಆಗದತ್ ನನಗೆ.
ಓ ಹೌದಾ? ಈಗ ಇಲ್ಲಿ ಏನಾರ ನಿನ್ನ ಹೆಂಡತಿದು ಬಂದ್ರೆ ಹೆಂಗಿರ್ತೈತಿ ಗೊತ್ತೈತನ?
ಆಕೆ ನಾವು ಹಾಕಿದ್ ಯಾಕೆ ತೆಗಿತಿದ್ದಿ? ಎಲ್ಲಾರ ಹಾಳಾಗಿ ಹೋಗೋಳ ಕಡೆ. ಆಕಿಗೆ ನಾವಿಲ್ಲದವ ಅನ್ನೋದು ಏನು ಗೊತ್ತ? ನಾ ಏನು ಹೇಳಿನೋ ಬಿಟ್ಟನೋ? ಏನು ಹೇಳಿಲ್ಲ ಬಿಟ್ಟಿಲ್ಲ, ನಾನು ಹಂಗ ಬಂದ್ಬಿಟ್ಟನು. ಇನ್ನ ಹೇಳಿದ್ದೆಲ್ಲ ಗೊತ್ತಿರಾಕ ಹೇಳ್ದನ ಏನು ಗೊತ್ತಿರ್ತತಿ? ನೋಡ್ ಡಾರ್ಲಿಂಗ್, ಈಗ ನಾನು ನೀನು ಇಬ್ರು ಇರ್ಬೇಕಾರ ಆಕಿದ್ ಯಾಕೆ ಚಿಂತೆ ಮಾಡ್ತಿದ್ದಿ? ಮೂರನೇದವ್ರು ನಮ್ಮಿಬ್ರು ಮಧ್ಯೆ ಬರಬಾರ್ದಲ್ಲ. ಹಳ್ಳಿ ಹುಡುಗಿ ಮನಸ್ಸು ಚಂದ.
ಸಾಕು ಸಾಕು, ಏನು ಏನು ಇವತ್ತು ಪ್ರೀತಿ ಉಕ್ಕಿ ಹಂಗ ಹಾಡುಗಳು ಒಂದೊಂದು ಹಾಡಿ ಹಾಡತ್ತಿದಿ. ಹ್ಞೂ ನನಗೆ ಯಾಕೋ <laughs> ಯಾರಿಗಾರ ಗೊತ್ತಾದ್ರೆ ಗೊತ್ತಾಗ್ತದ ನಿನಗೆ.
ಹೆಂಗ್ ಗೊತ್ತಾದಿತ್ತು? ನಿಮ್ಮ ಅವ್ವಗ ಗೊತ್ತಾಗ್ಲಿಲ್ಲ, ಇನ್ ಬ್ಯಾರೆಯವ್ರಿಗೆ ಗೊತ್ತಾಗಿತ್ತೇನ? ಗೊತ್ತಾಗೋ ಮಾತ ಇಲ್ಲ ಬಿಡು.
ಯವ್ವ, ಯಾರೇ ಇವ್ರು ಇಲ್ಲಿ ಹೊಲ್ದಾಗ ನಿಂತ್ಕೊಂಡು ಕನಸುಗಳು ಕಾಣಕತ್ತಾರ? ಏಯ್, ಯಾರೇ ನೀವ? ಹಾ, ಏನ್ ಮಾಡತ್ತಿರಲ್ಲ ಹೊಲ್ದಾಗ ನಿಂತ್ಕೊಂಡ?
ಅಯ್ಯೋ, ನಾವೇನ್ ಗಂಡ ಇಂತಿದವ್ರಿ, ಹಂಗ ವಾತಾವರಣ ನೋಡಾಕ್ ಬಂದಿದ್ದು. ಯಾಕ ಬರಬಾರ್ದೇನ? ಏನಾಯ್ತು ಬಂದ ನೋಡಿದ್ರ?
ಅಯ್ಯ ಶಾಂತಕ್ಕ, ನೀನೇನ? ಹೆಂಗದಿವೆ, ಆರಾಮದೇನ? ಓ ರಾಜಿ, ಹ್ಞೂ ನಾನು ಆರಾಮಿದ್ದೇನು, ನೀ ಆರಾಮಿದೇನ? ಹ್ಞೂ ಅಕ್ಕ, ನಾನು ಆರಾಮದೇನು. ಏನ್ ಶಾಂತಕ್ಕ ನೀನಿಲ್ಲಿ? ಹೊಲ್ದಾಗ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಜಲ್ದಿನ ಬಂದಿದ್ವಿ. ನೀವೇನು ಹೊಲ್ದಾಗ ಏನು ಮಾಡಾಕತ್ತಿದ್ರಿ ಇಬ್ರು ಗಂಡ ಹೆಂಡ್ತಿ ನಿಂತ್ಕೊಂಡು? ಯಾಕೆ ಅನ್ನಾರ ಬ್ಯಾರೆನ ಕಾಣಕತ್ತಾರಲ್ಲ? ಏನಪ್ಪ, ಫಸ್ಟ್ನೇಕ ನೋಡಿದಾಗ ಗಡ್ಡೆಗಳಿದ್ದು ಈಗ ತೆಗೆದು ಬಿಟ್ಟಾರೇನು, ಅದಕ್ಕೆ ಒಂಥರ ಕಾಣಕತ್ತಾರಲ್ಲ. ತಲೆಯಾಗ ಬೇರೆ ಕೂತಿಲ್ಲ. ಈಗ ಗಡ್ಡು ಇಲ್ಲಂದ್ರೆ ಹೆಂಗ ಕಾಣ್ತಿದ್ದಾರ ನೋಡು, ಬ್ಯಾರೆನ ಕಾಣ್ತಾರ. ಹ್ಮ್ ಹಂಗ ನಾನು ಮತ್ತು ಯಾರ ಒಂದು ಚೇಂಜ್ ಆದ್ರೂ ಬ್ಯಾರೆ ಕಾಣ್ತಾರಲ್ಲ. ಮತ್ತೆ ಈಗ ನೀನ್ ತಲೆಯಾಗಿನ ಕೂದಲ ತೆಗೆದ್ರೆ ನೀ ಹೆಂಗ್ ಕಾಣ್ತಿದ್ದೀನಿ ನೆನಪು ಮಾಡ್ಕೊಂತಿದ್ದ. <laughs> ಹೌದ್ ರಾಜಿ, ಏನ್ ಮಾಡತ್ತಿದಿ ಹೊಲ್ದಾಗ? ಇಷ್ಟು ಬೆಳಗ್ಗೆ ಬೆಳಗ್ಗೆ ಎದಕ್ ಬಂದಿದ್ದಿಲ್ಲ? ಅಯ್ಯೋ, ಇವರ ಹೊಲ್ದಾಗಿನ ವಾತಾವರಣ ನೋಡೋನು ಹೆಂಗೈತ್ ರಾಜಿ ಅಂತಂದ್ರು. ಅದಕ್ಕೆ ಹ್ಞೂ ಆತ್ ನಡೀರಿ ಅಂತ ಕರ್ಕೊಂಬನ್ನಿ. ಆ, ನಾನು ಹಿಂಗ ನಮ್ಮ ಹೊಲಕ್ಕೆ ಹೊಂಟಿದ್ವ, ನೀರು ಬೀಳತ್ತಿದ್ವಲ್ಲ ನೋಡ್ಕೊಂತ ಇಲ್ಲೇ ನಿಂತಿದ್ವು. ಅಷ್ಟ್ರಾಗ ನೀ ಬಂದೇನು ಅಲ್ಲ? ಅವೇ ಶಾಂತಕ್ಕ, ಇಷ್ಟು ಜಲ್ದಿ ನೀನು ಬಂದು ಕೆಲಸ ಮಾಡಕತ್ರ ದಿನ ಆರಾಮದಿಲ್ದ್ರ ಏನು ಮಾಡ್ತಿದ್ದಿ? ಆ, ಸ್ವಲ್ಪ ಬಿಸಿಲು ಬಿದ್ದ ಮ್ಯಾಲ್ ಬರ್ಬೇಕಿಲ್ಲ, ಇನ್ನೂ ಮಂಜ್ ಹಂಗ ಐತಿ, ಇಷ್ಟು ಲೌಕರ್ ಬಂದ್ಬಿಟ್ಟಿದಿ.
ಹೌದವ, ಏನು ಮಾಡೋದು ಮತ್ತು ಗಂಡು ಬೇರೆ ಕುಡ್ ಕುಡ್ದು ಅಡ್ಡಾಡ್ತಾರ. ಮತ್ತು ನಾವು ಮಾಡ್ದಿದ್ರೆ ಹೊಲ್ದಾಗ ಯಾರು ಮಾಡ್ತಾರ? ಅದಕ್ಕೆ ಅವ ನಮ್ಮ ಬಾಮೈದು ಒಬ್ಬ ಸ್ವಲ್ಪ ಬಂದು ಮಾಡ್ತಾನು. ಆದಾಗ ಆದಾಗ ನಾನು ಬಂದಿರ್ತೇನೆ. ಮತ್ತು ನಮ್ಮ ಹೊಲದ ನಾವು ಮಾಡ್ಕೋಬೇಕಲ್ವ, ಮತ್ತೆ ಯಾರು ಮಾಡಕತ್ತಿ? ಮತ್ತೇನು ಹೆಂಗದಾಳ ನಿಮ್ಮವ್ವ, ಆರಾಮದಾಳನ? ಇಲ್ಲೇ ಇರ್ತಿದಿ, ಹೋಗೊಂದಿಟ್ಟು ನಮ್ಮ ಓನದು ನೋಡ್ಕೋತಿರ್ಬೇಕಿಲ್ಲ, ಒಟ್ಟ ನೋಡಕ ಹೋಗಿಲ್ಲ. ಆಕಿ ಆರಾಮಿಲ್ಲವ, ಅದಕ್ಕೆ ಬಂದಿದ್ದು ಒಂದು ನಾಲ್ಕು ದಿನ ಇದ್ದು ಹೋದ್ರಾತಂತೇಳಿ ಯಾಕ ಇಬ್ರು ಕೂಡಿ ಬಂದ್ಬಿಟ್ವು. ಓ ಹೌದೇನಾ? ಹ್ಞೂ ಹ್ಞೂ ಆಯ್ತು ಬಿಡು. ಮತ್ತೆ ಎಲ್ಲ ಮನೆ ಕಡೆ ಎಲ್ಲ ಆರಾಮದಾರ? ಅತ್ಯಾರದು ಎಲ್ಲ ಆರಾಮದಾರೇನ? ಓ ಎಲ್ಲರೂ ಆರಾಮದಾರ. ನಿಮ್ಮ ಮನೆಗೆಲ್ಲ ಆರಾಮದಾರನಕ್ಕ? ಏ ನಮ್ಮ ಮನ್ಯಾಗ ಎಲ್ಲರೂ ಆರಾಮದಾರವ. ಹ್ಞೂ ಮತ್ತೆ ನಿಮ್ಮ ಗೆಳತಿಯರೆಲ್ಲ ಮದುವೆಯಾಗಿ ಹೋಗ್ಬಿಟ್ರು, ಯಾರೂ ಇಲ್ಲ ನೋಡಿ ಈಗ. ಹೌದು, ಯಾರೂ ಇಲ್ಲ ಇಲ್ಲ. ಅಯ್ಯಯ್ಯೋ, ಮತ್ತು ಇವರು ಅದು ಯಾರು ಅಂತಿದ್ಲಲ್ವ ಆಕಿ ನನ್ನ ಗೆಳತಿ, ಆಕೆ ಹೆಸರು ನೆನಪು ಬರುವತ್ ನೋಡ. ಆಕಿ ಏನು ಹೆಸರು? ಹ್ಞೂ ಆಕಿ ನೆನಪ ಬರುವತ್ವಾ, ಏನೋ ಐತೆ ಆಕಿ ಹೆಸರ, ಇರ್ಲಿ ಬಿಡ ಆ ಕಡೆ. ಹ್ಞೂ ಹಂಗಾರೆ ಎಲ್ಲರ ಮದುವೆಯಾಗಿ ಹೋಗ್ಬಿಟ್ಟಾರ, ಏನು ಮಾಡೋಕ್ಕಾಗ್ತದೆ ಬಿಡು. ಸರಿ ಆಯ್ತು ಬಿಡಕ್ಕೆ ಹಂಗಾರೆ ನಾವು ಹೋಗಿ ಬರ್ತಾವ ಹಂಗಾರ. ನೀನು ಕೆಲಸ ಮಾಡ್ಕೋ, ಮತ್ತು ಪಾಪ ನಿಂಗೂ ಲೇಟ್ ಆಗ್ತೈತಿ, ನಮ್ಮೂನ ಕೆಲಸ ಭಾಳ ಅದಾವ ಹಂಗಾರ, ಮಾಡ್ಕೋತವಂತ ನಾನು. ಸರಿ ಸರಿ ಆಯ್ತು ಹಂಗಾರ, ನಾನು ಹೋಗ್ತೇನವ. ಇನ್ನೂ ಕಳೆ ಕೇಳಬೇಕು, ಭಾಳ ಕಸ ಆಗ್ಬಿಟ್ಟತಿ, ಎಲ್ಲ ಕಿತ್ಬೇಕು. ಆತ್ ತಗೋ, ನಿಮ್ಮ ಮಾನ್ ಕೇಳಿ ಅಂತ ಹೇಳ. ಆತ್ ತಗೋ, ಯಾವಾಗಾರ ನೋಡ್ಕೊಂಡೆ ಬರ್ತಾನಂತ ಸಾಯಂಕಾಲ ಮನೆಗೆ. ಹಾಂ ಬರುವಾಗ ಹೇಳಿ ಕಳಿಸ್ತಾನ. ಮತ್ತೆ ಹೇಳಿ ಕಳ್ಸೋದೇನ, ಹಂಗೆ ಬಂದ್ಬಿಡು. ಏನು ಹೇಳಿ ಕಳಿಸಿ ಆಮೇಲೆ ಬರ್ಬೇಕಂತ ಏನೈತೆ ನಮ್ಮ ಮನೆಗೆ? ಅದು ನಿನ್ನ ಮನೆ ಇದ್ದಂಗನಕ ಯಾವಾಗಾರ ಬಾ ನಿನ್ನ ಚಂದಕ ನಡಿತೈತಿ. ಹಾಂ ಹೋಗಿ ಬರ್ತವ ಹಂಗಾರ ನಾವು. ಮತ್ತು ಅವ್ವ ಎದ್ದಿಗಿದ್ದಾಳ, ಅದಕ್ಕೆ ಚಾಗಿ ಮಾಡಿಕೊಡ್ತಾನೆ ಸ್ವಲ್ಪ ಹೋಗಿ. ಹ್ಞೂ ಆಯ್ತು ಆಯ್ತು, ಹೋಗಿ ಬಾ. ಇಲ್ಲೇನು ಮಾಡತ್ತಿದ್ರು ನಮ್ಮ ಹೊಲ್ದಾಗ ನಿಂತ್ಕೊಂಡ? ಅದು ಅತ್ತ ಗಿತ್ತ ಅತ್ತ ಗಿತ್ತ ಸುಳ್ದಾಡ್ಕೊತ ಡ್ಯಾನ್ಸ್ ಮಾಡತ್ತಿದ್ರಿ ಏನು, ಹಾಡು ಹಾಡ್ಕೊಂತ. ಓ ಅಂತೀವ ಹಾಡತ್ತಿದ್ದೇನು? ಹ್ಞೂ ಚಂದ ಆಡ್ತಾನ ಬಿಡು. ಅವರು ನಮ್ಮ ಡ್ಯಾನ್ಸ್ ನೋಡಿರೇನು ಅಂತ ಅನ್ಸತ್ ನನಗೆ. ಹ್ಞೂ ನೀವು ಕರ್ಕೊಂಡು ಕುನ್ಯಾಕತ್ ಬಿಟ್ಟಿದ್ದಿ ಕೈ ಹಿಡ್ಕೊಂಡ, ಅದಕ್ಕಾಗಿ ಯಾರೋ ಅನ್ಕೊಂಬಿಟ್ಟಾಳ.
ಇರ್ಲಿ ನಡಿ, ಅನ್ಕೊಂಡ್ರ ಅನ್ಕೋರಂತ, ನಾವೇನಿಬ್ರು ಗಂಡ ಐತಿಲ್ಲ, ನಡಿ ನಡಿ.
ಯಾಕ ಉತ್ತರ ಕಡೆ ಅಂದ್ರೆ ಹೆಂಗೆ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು? ಒಂದು ದಾರಿ ತೋರ್ಸ್ದಂಗೆ ಆಗ್ಬಿಟ್ಟತ್ ನನಗೆ. ಏನು ಮಾಡೋದು? ನನ್ನ ಜೊತೆ ನೀನು ಬರ್ತೀಯನ? ನಾನು ಒಬ್ಬಾಕ್ಯಾರ ಹೆಂಗೆ ಹೋಗ್ಲಿ? ನೀನು ಬಾರಕ್ಕ ನನ್ನ ಜೊತೆ. ನನಗೆ ಬರಕ ಆಗಂಗಿಲ್ಲವ, ಮನ್ಯಾಗ ಅತ್ತಿ ಅದಾಳು ಮತ್ತು ಗಂಡ ಎಲ್ಲರೂ ಅದಾರ. ಇಲ್ಲಿ ಅಂತ ಗ್ಯಾಸ್ ಒಂದು ತಾಸು ಅಂತ ಕರ್ಕೊಂಬನ್ನಿ, ಅಲ್ಲಿ ಹೋದ್ರೆ ಎಷ್ಟು ದಿನ ಆಗ್ತದೋ ಏನೋ. ಬೇಕಾರೆ ಈಕಿನ ಕರ್ಕೊಂಡು ಹೋಗಿ ಪೂಜಿನ ಹೇಳಿ ಕಳಿಸ್ತಾನ ಆಕಿನ, ಕರ್ಕೊಂಡು ಹೋಗ್ಯೇನ? ಪೂಜಾಕನ ಪೂಜಾಕ ಮತ್ತು ಅಕ್ಕಿ ಮುಂದೆಲ್ಲ ಹೇಳ್ಬೇಕನ ಮತ್ತು. ಅಯ್ಯ ನೀ ಏನು ಯೋಚನೆ ಮಾಡಬೇಡ, ಎಲ್ಲ ಆಕೆಗೆ ಹೇಳ್ತಾನೆ ಚಂದಾಗ. ನೋಡು ನೀ ಎಲ್ಲಿ ಹೊಕ್ಕನಂತಿ, ಆಕಿ ನಿನ್ನ ಜೊತೆ ಬರ್ತಾಳು. ಆಕೆಗೆ ನಿನ್ನ ಮದುವೆ ಆಗಿಲ್ಲ ಏನಿಲ್ಲ. ಹ್ಞೂ ಅದಕ್ಕೆ ಕರ್ಕೊಂಡು ಹೋಗಾಕಿನ ಹಿಂಬಾಲೆ. ಆಕೆ ಮಾತಾಡ್ದ ದಾರಿ ಮಠ ಬಂದ ಕೈ ಕೊಟ್ಟು ಹೋದ್ರೆ ಏನು ಮಾಡೋದು? ನಾನು ಒಬ್ಬಾಕೆ ಎಲ್ಲಂತ ಹುಡ್ಕೊಂತ ಹೋಗ್ಲಿ?
ಏ ಹಂಗೇನು ಆಗಂಗಿಲ್ಲ ಆಕೆ, ಹಂಗೆಲ್ಲ ಮಾಡಂಗಿಲ್ಲ. ನಾ ಹೇಳ್ತೇನೆ ತಗೋಕಿ, ಚಂದಾಗ ಹೇಳಿ ಕಳಿಸ್ತಾನಂತ, ಕರ್ಕೊಂಡು ಹೋಗ. ಮತ್ತು ನನಗೂ ಬರ್ತೈತಿ ಬಿಡು, ಆಗಂಗಿಲ್ಲ. ಮನ್ಯಾಗ ಅತ್ತಿ ಮತ್ತು ಗಂಡ ಎಲ್ಲರನ್ನೂ ಇದು ಮಾಡ್ಬೇಕಲ್ಲ, ನಿಭಾಯಿಸ್ಬೇಕು. ಮತ್ತು ಅವ್ರನ್ನೆಲ್ಲ ಬಿಟ್ಟು ಬಂದ್ರೆ ಸರಿ ಹೋಗಂಗಿಲ್ಲ. ಆಕಿನ ಕಳ್ಸಂತ ನಾನು ಏನು ಯೋಚನೆ ಮಾಡ್ಬೇಡ, ನಾ ಕಳಿಸ್ತಾನಂತ, ಕರ್ಕೊಂಡು ಹೋಗ್ಬರಂತೆ. ಸರಿ ಆತಕ್ಕ, ನಡಿ. ಯವ್ವ ಗೀತಾ, ಬಾಯಿಲೊಂದಿಟ. ಏನಕ್ಕ ರಾಣಿಕ ಕರೆದಿಲ್ಲ, ಮತ್ತೆ ಕರ್ದಿ? ಇನ್ನೇನು ಮನೆಗೆ ಹೋಗಿ ಮಾಡ್ತಿದ್ದಿ? ಪೂಜೆ ಬಂದ್ಲು, ಬಾ ಅಲ್ದಾಳ ಕರಿತೇನೆ. ಏ ಪೂಜಿ, ಇಲ್ಲಿ ಬಲೇ, ಇಲ್ಲಿ ಇಲ್ಲಿದ ಈ ಕಡೆ ನೋಡಿಲಿ. ಅಯ್ಯೋ ಶಿವನ, ಇಬ್ರು ಒಂದೇ ಥರ ಅದಾರ ನೀವು? ನೋಡಾಕ ಇಬ್ರು ಒಂದೇ ಥರ ಅದರಿ, ಆದ್ರೆ ಸ್ವಲ್ಪ ಸ್ವಲ್ಪ ಬ್ಯಾರೆ ಅದರ ಅಷ್ಟೇ. ನೀ ದೊಡ್ಡ ಟಿಕಳಿ ಹಚ್ಕೋತಿ, ಈಗ ಸಣ್ಣ ಟಿಕಳಿ ಹಚ್ಕೋತಾಳು. ನೀ ಸಣ್ಣ ಸರ ಹಾಕೊಂಡಿ, ಈಗ ದೊಡ್ಡ ಸರ ಹಾಕೊಂಡಾಳು. ನೀನು ಉದ್ದನ್ ಬ್ಲೌಸ್ ಹಾಕೊಂಡಿ, ಈಗ ಸಣ್ಣ ಬ್ಲೌಸ್ ಹಾಕೊಂಡಾಳು. ನೀನು ಹಿಂಗೆ ಸಾಡಿ ಉಟ್ಕೊಂಡಿದ್ದಿ, ಯಾಕೆ ಹಿಂಗೆ ಸಾಡಿ ಉಟ್ಕೊಂಡಾಳು, ಅಷ್ಟೇ ಪರಕ್. ಇಬ್ರು ಸೇಮ್ ಕೂದ್ಲು, ಎಲ್ಲ ಸೇಮ್ ಆದ್ರಿ. ನೀವು ಅವಳಿ ಜೋಡಿ ಏನ? ಹೌದು, ಮತ್ತೆ ನಾವಿಬ್ರು ಸೇಮ್ ಇರ್ತೇವೆ. ಮತ್ತೆ ಅವಳಿ ಜೋಡಿ ಅಂದ್ಮೇಲೆ ಸೇಮ್ ಇರ್ತವೆ, ಮತ್ತೆ ಬೇರೆ ಬೇರೆ ಇರ್ತವೇನು? ಹ್ಞೂ, ಬಾರಿ ಬಂದ್ಬಿಟ್ಲು ಹೇಳಾಕ. ಯಾರು ನೀನು? ಏ ಕತ್ತಿಲ್ಲ ನಿನಗೆ, ಏನು ಹಿಂಗೆ ಕೇಳ್ತೀಯಲ್ಲ? ಆಕೆ ಯಾರಂತ ನಂಗೇನು ಗೊತ್ತು, ಯಾವ್ರಿಂದ ಬಂದಾಳ ಏನು? ನೋಡಾಕ ಹೆಂಗದಾಳ ನೋಡು, ಮುಂಗ್ಲಿ ಮುಖದಾಕಿ. ಏ ಹಂಗೆ ಯಾಕಂತೀಯ ಮುಳ? ನನ್ನ ಗೆಳತಿಕಿ ನೋಡು, ತೆಗೆದು ಒಂದು ಕಪಾಳಕ್ಕೆ ಹೊಡಿತಾನ. ರಮೇಶನ ಇಲ್ಲ, ಆ ರಮೇಶನ ಹೆಂತಕಿ. ರಮೇಶನ ಹೆಂತ್ಯಾ ಈಕಿನ? ಯವ್ವ, ಈಕಿ ಹಿಂಗಿರೋದ್ಕನ ಹಂಗಾರ ರಮೇಶನ ರಾಜವನ್ನ ಪಿರುತಿ ಮಾಡಾಕತ್ತನ್ ಬಿಡು. ಏಯ್ ಏನು ಹೇಳ್ತಿಲ್ಲ ನೀನು? ಹಾ, ಕಪಾಳ ಒಂದು ತೆಗೆದು ಬಿಟ್ಟನ್ ನೋಡು. ಏನಾಗೈತೆ ಆಕಿಗೆ? ಗೊಂಬಿ ಗೊಂಬಿ ಇದ್ದಂಗೆ ಅದಾಳ, ಕೆಂಪಕ ನೋಡಿ ಹೆಂಗದಾಳ ನೋಡಾಕಿ. ಕಿನಾಟ ಚಂದದಾಳ ಆಕಿ ರಾಜಿ, ಅಗಲ ನಮಗದಾಕಿ ನೋಡಿಕಿನ ಗುಂಡಗ ತೆಳ್ಳಗ ಬೆಳ್ಳಗ ಎಷ್ಟು ಕೆಂಪನ ಕೆ ಗುರ್ಲ ಇದ್ದಂಗೆ ಅದಾಳು. ಈಕಿಗೆ ಯಾಕೆ ಚಂದನ್ ಶಾಳನ ಈಕಿಗೆ ಮುಳಾಗ. ನೋಡ್ರಾಣಿಕ, ನೀಂಗೆಲ್ಲ ಬೈಬೇಡಣ, ಇದ್ದಿದ್ದ ಕರೆ ಐತಿ. ಈಗ ಮುಂಗ್ಲಿ ಮಕ್ಕದಂಗ ಹಿಂಗೆ ಅರ್ಬಿ ಹಾಕೊಂಡು ಹಿಂಗೆ ಸೀರೆ ಉಟ್ಕೊಂಡ ಮತ್ತೆ ಹಿಂಗೆ ಒಂಥರ ಮಕ ಮಾಡ್ಕೊಂಡು ನಿಂತ್ರೆ ಯಾರಿಗೆ ಇಷ್ಟ ಆಗಿತ್ತು? ಅದಕ್ಕೆ ಇಷ್ಟ ಆಗದಕ್ಕೆ ರಾಜನ್ ನೋಡಿ ಆಕಿ ತೆಳ್ಳಗ ಬೆಳ್ಳಗ ಮೈಕಟ್ ನೋಡಿ ಕ್ಯಾಸ ಹೋಗ್ಯಾನೋ. ಹ್ಞೂ, ಇದು ಊರ್ ಮಂದಿಗೆಲ್ಲ ಡಂಗುರ ಸಾರ್ತತಿನ. ಎಲ್ಲಿಗೇನು ರಮೇಶನ ಅದಾನೇನು ಮನ್ಯಾಗ? ನೋಡು, ಅವ ಇಲ್ದಕ್ಕನ ನೀನು ಕರೆದಿರೋದೀಗ. ಅವ್ರು ಎಲ್ಲಿದಾರ ಅಂತೇಳಿ ಒಂದು ಇಟಾಕಿ ಜೊತೆ ಹೋಗಿ ಹುಡ್ಕೋಗ. ಪಾಪ ಆಕಿ ಒಬ್ಬಾಕಿ ಹೋಗಕ್ಕೆ ಆಗೋದಿಲ್ಲ, ಬಸ್ರು ಬೇರೆ ಅದಾಳ. ಅಯ್ಯೋ ಶಿವನ, ಬಸ್ರದಾಳಕಿ. ಅದಕ್ಕೆ ಹೇಳತ್ತಿರೋದ್ಲೇ ನಿನಗೆ ಆಕಿ ಜೊತೆ ಹೋಗತ್ತೇಳಿ. ಹೋಗ್ ಬಾ ಅಂದಿಟ, ಆಕೆ ಗಂಡ ಎಲ್ಲಿದಾನ ಅಂತ ಒಂದಿಟ ಹುಡ್ಕೊಂಡು ಬಾಲ. ಹಂಗ್ಯಾಕೆ ಮಾಡ್ತಿದ್ದಿ? ಏ ನನಗೆ ಆಗಂಗಿಲ್ಲವಾ, ನಾ ಆಕೆ ಜೊತೆ ಎಲ್ಲ ಹೋಗಂಗಿಲ್ಲ, ನನಗೆ ಆಗಂಗಿಲ್ಲ. ಬೇಕಿದ್ರೆ ನೀನ ಹೋಗು, ಬೇಕಿದ್ರೆ ಅತ್ತೆನ ಮಾವನ ನಾನು ನೋಡ್ಕೋತಾನಂತ. ಬೇಕಿದ್ರೆ ಹೋಗಿ ಬಾ ಎರಡು ದಿನ, ನಿಂಗೆ ಯಾರು ಬೇಡಂತಾರ, ನಿಂಗೂ ಊರು ಸುತ್ತಿದಂಗೆ ಆಕೈತಿ, ಹೋಗ್ಬಾ. ಅಕ್ಕ ರಾಣಿ ಅಕ್ಕ, ಅವ್ರಿಗೆ ನನ್ನ ಜೊತೆ ಬರೋಕೆ ಇಷ್ಟ ಇಲ್ಲ, ಆಮೇಲೆ ಇರ್ಲಿ ಬಿಡಕ್ಕ, ಭಾಳ ಒತ್ತಾಯ ಮಾಡಬೇಡ, ನಾನ ಒಬ್ಬಕ್ಕೆ ಹೊಕ್ಕನಂತ. ಅಯ್ಯ ಹ್ಞೂ, ಬಸರು ಬೇರೆ ಇದಿ, ಹೆಂಗೆ ಹೋಗ್ತಿದ್ದಿ ಒಬ್ಬಕ್ಕೆ? ಬೇಡ, ಆಕಿನೂ ಬರ್ತಾತವ, ನಾನು ಹೇಳ್ತೇನಂತ. ಲೇ ಪೂಜಿ ಹೋಗ್ಲಿ, ಹೊಟ್ಟಿಲೇದಾಳ ಪಾಪ ಹುಡುಗಿ, ಹಂಗೆ ಯಾಕೆ ಮಾಡ್ತಿದ್ದಿ? ಹೋದ್ರೆ ನಂಗೆ ಏನು ಕೊಡ್ತಿದ್ದಿ ಹೇಳು, ಓಕೆ ನಂಗಾದ್ರೆ ನಾನು. ಏನು ಬೇಕು ನಿಂಗೆ? ಏನೇ ಹೋಗಾಕ ನಿಂಗೆ ಏನಾರ ಕೊಡ್ಬೇಕೇನ? ಅಲ್ಲ, ನೀನು ಆಕಿ ಜೊತೆ ಹೋಗಕ್ಕೆ ನಿಂಗೆ ಏನಾರ ಕೊಡ್ಬೇಕೇನ? ಯಾಕ ಹಂಗ ಹೋಗಿ ಬಂದ್ರೆ ಆಗಂಗಿಲ್ಲೇನು? ದೇವ್ರು ನಿನಗ ಒಳ್ಳೇದ್ ಮಾಡ್ತಾನ, ಏನಾರ ಕೊಟ್ರೆ ಹೋಗ್ತಾನಂತೀಯಲ್ಲ ನೀನು ಹುಚ್ಚಿ. ಹೌದು ನೋಡು, ಕೊಟ್ರೆ ಹೊಕ್ಕನ, ಇಲ್ಲಾಂದ್ರೆ ನಾ ಹೋಗಂಗಿಲ್ಲ. ಏನು ಮಾಡ್ತಿದಿ? ಕೊಡ್ತೀನ ಹೋ ಇಲ್ಲ ಹೇಳ. ಆತು, ಏನು ಬೇಕು ನಿಂಗ ಕೇಳು, ಕೊಡ್ತಾನೆ. ಕೊಡೋದಿದ್ರೆ ಕೊಡ್ತಾನೆ ನಾನು, ಇಲ್ಲ ಅಂದಿದ್ದ ಅಂತ ಪಂತದ್ ಕೇಳಿದ್ರೆ ನಾನು ಕೊಡಂಗಿಲ್ಲ ನೋಡು. ಅಯ್ಯ, ನಾನೇನು ಕೇಳಂಗಿಲ್ಲ ತಗೋ. ಮಾಮ ಮೊನ್ನೆ ಹೊಸ ಸಾರಿ ತೊಗೊಂಬಂದಲ್ಲ, ನಂಗೆ ಒಂದ್ಸರಿ ಅದನ್ನ ಉಟ್ಕೊಳಕ್ ಕೊಡು, ಆಮೇಲೆ ಬೇಕಿದ್ರೆ ನೀನು ಉಟ್ಕೋ. ಹ್ಞೂ, ಅದಕ್ಕೆ ಅದನ್ನ ಕೇಳಾಕನ ಬಂದಿದ್ ನಾನು. ಅಯ್ಯ ಅಷ್ಟೇನಾ? ಆತು ಹೋಗ, ನಿಂಗೆ ಕೊಡೋದಿಲ್ಲ ಅಂತ ನೀನು ಕೊಡ್ತಾನೆ ಕೊಡ್ತಾನು, ಹೋಗ್ ಬಾ. ಪಾಪ ಆಕೆ ಒಬ್ಬಾಕಿ ಹೆಂಗೆ ಹೊಕ್ಕಾಳು, ಆಕೆ ನೋಡಿದ್ರೆ ಭಾಳ ಕಷ್ಟ ಆಕತಿ ನಮ್ಗದು. ಹಂಗಾಗಿದ್ರೆ ಏನು ಮಾಡೋದು ಅಲ್ಲ, ಹಂಗೆ ಅನ್ಕೊಂಡು ಹೋಗಿ ಬರ್ಬೇಕು, ದೇವ್ರು ನಮ್ಗೆ ಒಳ್ಳೇದು ಮಾಡ್ತಾನ ಏನು. ಸರಿ ಸರಿ ಆತು, ಹೋಗಿ ಬರ್ತಾನಂತ. ಏನಕ್ಕೆ ಹೆಸರು? ಗೀತಾ ಅಂತೇಳಿ ಹೆಸರು. ಹ್ಞೂ ಅಕ್ಕ ನೀ ಸಾಕು, ಏನೇ ಹೆಸರು ಹಿಡ್ದು ಕರ್ತೀಯನ? ಅಯ್ಯಕ್ಕ ಏನಾರ ಕರ್ಲಿ ಬಿಡಕ್ಕ. ಆ, ಪೂಜಾಕ, ನ್- ನೀವು ನನ್ನ ಜೊತೆ ಬರ್ತೀರಿ ಹಂಗಾರ? ನಿಮಗೆ ನನ್ನ ಜೊತೆ ಬರಾಕ ಇಷ್ಟ ಆಯ್ತಲ್ಲ? ಏನ ನೀನು ನನ್ನ ಪೂಜಾಕ ಅಂತಿಲ್ಲ? ನನ್ನ ಪೂಜಾಕ ಅನ್ಲ ಅನ್ನಕ್ಕೆ ಹೋಗ್ಬೇಡ ನೀನು, ಪೂಜಾನ. ಹ್ಞೂ, ನೀನು ಗೀತಾ ಅದೆಯಲ್ಲ, ನಿನಗೆ ಗೀತಾ ಅಂತಾನ ಆನಂತರ ನೀ ಪೂಜಾ ಅನ್ನ. ಸರಿ ಆತ್ ಪೂಜಾ, ನಡಿ ಹಂಗಾರ ಹೋಗುನು. ಅಲ್ಲ ಹುಚ್ಚಿ, ಹಂಗ ಹೊಂಟಿಯಲ್ಲ, ಬಾ ಮನೆಗೆ ಬಂದತಿ, ಒಂದ್ ಎರಡು ತುತ್ತು ಊಟ ಮಾಡಿ ಒಂದು ರೊಟ್ಟಿ ತಿಂದು ಹೋಗಂತ್ಯ ನಡಿ. ಇಲ್ಲಕ್ಕ, ನಂಗೆ ಊಟ ಗೀಟ ಏನೂ ಬೇಡ, ಊಟ ಮಾಡೋ ಮನಸ್ಥಿತಿಯಾಗ ನಾನಿಲ್ಲ, ಭಾಳ ಮನಸ್ಸನ್ನು ನೊಂದು ಬಿಟ್ಟತಿ. ಈಗ ಎಲ್ಲಿ ಹೋಗ್ಬೇಕು ಏನು ಮಾಡ್ಬೇಕು ಒಂದು ತಿಳಿವಲ್ದು. ಅದ್ರಾಗ ಪಾಪ ಇವ್ರು ಬೇರೆ ನನ್ನ ಜೊತೆಗೆ ಬರತ್ತಾರ, ಅವ್ರಿಗೆ ದೇವ್ರ ಒಳ್ಳೇದು ಮಾಡಲಿ ಅಂತ ಅನ್ಕೊಂಡೆ ನಾನು ಹೋಗಿ ಬರ್ತೇನೆ, ನಂಗೆ ಊಟ ಬೇಡಕ್ಕ. ನಿಂಗೆ ಬೇಡ ಅಂದ್ರೆ ನಾನು ಹಂಗೆ ಬರ್ಲೇನ? ನಾನು ಊಟ ಮಾಡ್ಕೊಂಡೆ ಬರ್ತೇನೆ, ನಡಿ ನನ್ನ ಜೊತೆ ನೀನು ತಿನ್ನಡಿ. ಅಲ್ಲ ಅದು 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 ಇಲ್ಲ ಇದು ಇಲ್ಲ, ನನಗೆ ಒಳ್ಳೆ ಹಸು ಆಗ್ತೈತಿ, ನೀ ತಿನ್ಕೊಂತ ಇರ್ಬೇಕು ನನ್ನ ಜೊತೆ. ನನಗೊಬ್ಬಾಕಿಗೆ ಮೊದ್ಲು ತಿನ್ನಕ್ಕೆ ಬೇರೆ ಆಗಂಗಿಲ್ಲ, ಮತ್ತು ನೀ ತಿನ್ಲಿಲ್ಲ ಅಂದ್ರೆ ನನ್ನ ಜೊತೆ ಬರಂಗಿಲ್ಲ ನೋಡು. ಏನು ಮಾಡ್ತಿದ್ದಿ? ಆಯ್ತು ಪೂಜಾ, ತಿಂತೇನೆ, ನಡಿ ಹೋಗುನು, ಊಟ ಮಾಡ್ಕೊಂಡೆ ಹೋದ್ರಾಯ್ತು. ಸರಿ ಅಕ್ಕ, ನಡಿ ಅಕ್ಕ, ರಾಣಿ ಅಕ್ಕ ಹೋಗುನು, ಜಲ್ದಿ ಜಲ್ದಿ ಊಟ ಮಾಡಿ ನಾನು ಹೋಗ್ಬೇಕು. ಸರಿ ಆಯ್ತು ಬಾ.